Hello hi friends, welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಒಂದೊಳ್ಳೆ ರೆಸಿಪಿ ನಿಮ್ಗೆ ತೋರಿಸ್ತೀನಿ ರೀ. ನೋಡಿರಿ ಚಕ್ಲಿನ ಯಾವ ಥರ ಬಂದಾವು ಅಂತೇಳಿ. ಒಂದು ಮುರ್ದಿಲ್ರಷ್ಟು ನೀಟಾಗಿ ಚಕ್ಲಿ ರೆಡಿ ಆಗ್ಯಾವ್ರಿ. ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ನೋಡಿರಿ. ಈಗ ನಾನು ತೋರ್ಸಾತ್ತೀನಿ ನೋಡಿರಿ. ಈ ಕಪ್ಪಿಲೆ ನಾಲ್ಕು ಕಪ್ಪು ನಾನು ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ ರೀ. ನಾಲ್ಕು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೋಬೇಕ್ರಿ. ಅದಕ್ಕೆ ಎರಡು ಕಪ್ಪು ನಾವು ಕ ಪುಟಾಣಿ ಹಿಟ್ಟು ಹಾಕ್ಕೋಬೇಕಾಗತ್ತೆ ರೀ. ನಾಲ್ಕು ಕಪ್ಪು ಅಕ್ಕಿ ಹಿಟ್ಟು ಹಾಕಿದರೆ ಎರಡು ಕಪ್ಪು ನಾನು ಪುಟಾಣಿ ಹಿಟ್ಟು ಹಾಕ್ಕೊಂಡು ಎರಡು ಹಿಟ್ಟು ಕರೆಕ್ಟಾಗಿ ಮೊದಲು ಮಿಕ್ಸ್ ಮಾಡ್ತೀನಿ ರೀ ನಾನು. ಪುಟಾಣಿ ಹಿಟ್ಟು ಅಕ್ಕಿ ಹಿಟ್ಟು ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕು ರೀ. ಆ ಥರ ನಾನು ಕೈಲೇನ ಮಿಕ್ಸ್ ಮಾಡಿಕೊಂಡು ಈ ನೋಡಿರಿ ಎರಡು ಸ್ಪೂನ್ ಆಗಷ್ಟು ನಾನು ಕೆಂಪು ಖಾರದ ಪುಡಿ ಹಾಕ್ಕೊಳತ್ತೀನಿ ರೀ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಕರಿ ಎಳ್ಳು ಹಾಕ್ಕೊಳತ್ತೀನಿ ರೀ. ಕರಿ ಎಳ್ಳಿದ್ರೆ ಹಾಕ್ಕೋರಿ, ಇಲ್ಲಾಂದರೆ ಬಿಳಿ ಎಳ್ಳಿದ್ರೆ ಹಾಕ್ಕೋಬೋದು ರೀ. ಈಗ ನೋಡಿರಿ ಸ್ವಲ್ಪ ನಾನು ಅಜ್ವಾನ ಹಾಕ್ಕೊಳತ್ತೀನಿ ರೀ. ಅಜ್ವಾನನ ಸ್ವಲ್ಪ ಕೈಲಿ ತಿಕ್ಕಿ ಹಾಕ್ಕೋಬೇಕು ರೀ. ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ರೀ. ಎಳ್ಳು, ಅಜ್ವಾನ, ಉಪ್ಪು, ಖಾರ ಹಾಕಿದ ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕಲರಿಗೋಸ್ಕರ ನಾನು ಸ್ವಲ್ಪ ಅರ್ಶಿನ ಹಾಕ್ಕೊಳತ್ತೀನಿ ರೀ. ಅರ್ಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಸ್ವಲ್ಪ ಎಣ್ಣೆನ ಕಾಸಿ ಹಾಕ್ಕೋತೀನಿ ರೀ. ತುಪ್ಪ ಇದ್ರೆ ಹಾಕ್ಕೋಬೋದು ರೀ, ಇಲ್ಲ ಅಂದ್ರೆ ನಾವು ಅಡುಗೆಗೆ ಹಾಕೋ ಎಣ್ಣೆನ ಕಾಸಿ ಹಾಕ್ಕೋಬೋದು ರೀ. ನಾನು ನೋಡಿರಿ ಕಾದಿದ್ದು ಎಣ್ಣೆ ಇತ್ತು ರೀ, ನಾನು ಕರ್ಚಿಕಾಯಿ ಮಾಡಿದ್ದೀನಿ ರೀ ಈಗಷ್ಟ. ಅದ ಎಣ್ಣೆನ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈ ಥರ ಎಣ್ಣೆ ಹಾಕ್ಕೊಂಡ್ಮೇಲೆ ನಾವು ಕೈಲೇನ ಮಿಕ್ಸ್ ಮಾಡ್ಕೋಬೇಕು ರೀ. ಯಾಕಂದ್ರೆ ಚಮಚಲ್ಲೇ ಮಿಕ್ಸ್ ಮಾಡಿದ್ರೆ ನಾವು ಎಣ್ಣೆ ಎಲ್ಲಿ ಬಿದ್ದಿರ್ತೆ ನೋಡಿರಿ ಅಲ್ಲಿ ಮಾತ್ರ ಹಿಟ್ಟು ಅದ್ರೊಳಗೆ ಮಿಕ್ಸಾಗಿ ಗಟ್ಟಿ ಆಗಿಬಿಟ್ಟಿರುತ್ತೆ ರೀ. ಹಾಗಾಗಿ ನಾವು ಎರಡು ಕೈಲೇನ ಅದನ್ನು ನೀಟಾಗಿ ಎಣ್ಣೆ ಎಲ್ಲ ಕಡೆ ಹತ್ತಲಿ ಅಂತ ಕೈಲೇ ನಾವು ಮಿಕ್ಸ್ ಮಾಡ್ಕೋಬೇಕು ರೀ. ಈ ಥರ ನೋಡಿರಿ ಹಂಗೆ ಹೆಚ್ಚಿ ಹಿಟ್ಟು ನಾವು ಒತ್ತಿ ಒತ್ತಿ ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನೋಡಿರಿ ಹಿಟ್ಟು ಅತಿ ಮುದ್ದೆ ಮುದ್ದೆಯಾಗಿ ಎಷ್ಟು ಚಲೋ ರೆಡಿ ಆಗತೈತೆ ನೋಡಿರಿ. ಈಗ ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಕ್ಕೊಂಡು ನಾದ್ಕೋಬೇಕು ರೀ. ಉಗುರು ಬೆಚ್ಚಗೆ ಇರ್ಬೇಕು ರೀ, ಅತಿ ಭಾಳನೂ ಕಾದಿರಬಾರ್ದು ರೀ, ತಣ್ಣೀರು ಹಾಕಿನೂ ನಾದಬಾರ್ದು ರೀ. ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡು ನಾವು ನಾದ್ಕೋಬೇಕು ರೀ. ನಾನು ನೀರು ಕಾಸಿ ಇಟ್ಕೊಂಡೀನಿ ರೀ. ಅವನ್ನ ಸ್ವಲ್ಪ ಸ್ವಲ್ಪ ಹಾಕಿ ನಾನು ನಾದ್ಕೊಳತ್ತೀನಿ ರೀ. ಒಮ್ಮೆಗೆ ನೀರು ಹಾಕ್ಕೋಬಾರ್ದು ರೀ. ಯಾಕಂದ್ರೆ ನಾವು ಮತ್ತೆ ಮ್ಯಾಲೆ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡ್ರೆ ಚಕ್ಲಿ ಸರಿ ಬರಂಗಿಲ್ಲ ರೀ. ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು ರೀ. ಕೆಲವೊಬ್ರು ಹೇಳ್ತಾರೆ ಅದು ಹಾಕಬೇಕು ಇದು ಹಾಕಬೇಕು, ಇಲ್ಲಾಂದ್ರೆ ಸರಿ ಬರೋದಿಲ್ಲ ಚಕ್ಲಿ ಹಾಗೆ ಹೀಗೆ ಅಂತ. ಏನೂ ಇಲ್ಲ ರೀ, ಸಿಂಪಲ್ಲಾಗಿ ಪುಟಾಣಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ ಅಜ್ವಾನ ಎಳ್ಳು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದ್ಕೊಂಡ್ರೆ ಚಕ್ಲಿ ಮಾತ್ರ ಮಸ್ತ್ ರೆಡಿ ಆಕ್ಕವ್ರಿ. ನಿಮಗೆ ತೋರ್ಸಾತ್ತೀನಿ ನೋಡಿರಿ ನಾನು. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು ರೀ. ಒಮ್ಮೆಗೆ ನೀರು ಹಾಕ್ಕೊಂಡು ಕೆಡಿಸ್ಕೋಬ್ಯಾಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಹದ ಬರೋವರೆಗೂ ಮಿದ್ಕೋಬೇಕ್ರಿ. ನಾವು ಸಡನ್ಲಿ ನೀರು ಹಾಕ್ಕೊಂಡು ಕರೆಕ್ಟಾಗಿ ನಾವು ಹಿಟ್ಟು ಮಿದ್ಕೊಲಿಲ್ಲ ಅಂದ್ರೆ ನಾವು ಚಕ್ಲಿ ಒತ್ತು ಮುಂದಾಗ ಕಟ್ಟಾಗೋ ಚಾನ್ಸ್ ಇರುತ್ತೆ ರೀ. ಹಂಗಾಗಿ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಪ ನೀರು ಹಾಕ್ಕೊಂಡು ನಾವು ಜಿಗಿ ಬರುವಂಗೆ ಹಿಟ್ಟನ್ನ ಮಿದ್ಕೋಬೇಕಾಗತ್ತೆ ರೀ. ನಾ ಮಿದ್ಕೊಳತ್ತೀನಿ ನೋಡಿರಿ ಇದೇ ಥರ. ಬರ್ರಿ, ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡೋದು ಮಾತ್ರ ಮರಿಬೇಡ್ರಿ. ನೀವು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡ್ಯಾಕಕ್ಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ತೋರ್ಸಾತಿ ನೋಡಿರಿ, ಈ ಥರ ರೆಡಿ ಆಗ್ಬೇಕು ರೀ ಹಿಟ್ಟು. ಅತಿ ಗಟ್ಟಿನೂ ಅಲ್ಲ, ಅತಿ ತೆಳ್ಳಗನೂ ಅಲ್ಲ, ಮೀಡಿಯಮ್ದಾಗ ಮಿದ್ದಿ ಮಿದ್ದಿ ನಾವು ಹಿಟ್ಟು ಹದ ಮಾಡ್ಕೊಂಡು ಚಕ್ಲಿ ಒತ್ತಿದ್ರೆ ಒಂದು ಕಟ್ಟಾಗಲ್ಲ ರೀ. ನಿಮ್ಗೆ ವಿಡಿಯೋ ಅತಿ ಇಷ್ಟ ಆದ್ರೆ ಶೇರ್ ಮಾಡಿ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ. ಈಗ ನೋಡಿರಿ, ನಾನು ಚಕ್ಲಿ ಒತ್ತಾಳಕ್ಕೆ ಅದನ್ನು ಸ್ವಲ್ಪ ಎಣ್ಣೆ ಹೆಚ್ಚಿ ನಾನು ಅದಕ್ಕೆ ತುಂಬ್ಕೊಂಡೇನಿ ರೀ. ಈಗ ನೋಡಿರಿ, ನೀಟಾಗಿ ನಾನು ಚಕ್ಲಿನ ಯಾವ ಥರ ಒತ್ಕೊತೀನಿ ಅಂತೇಳಿ. ಈ ಪ್ಲೇಟಿಗೆ ಸ್ವಲ್ಪ ನಾನು ಎಣ್ಣೆ ಸವರ್ಕೊಂಡೇನಿ ರೀ. ಯಾಕಂದ್ರೆ ಅವು ನಾವು ತೊಗೊಳ್ಳೋ ಮುಂದಾಗ ನೀಟಾಗಿ ಕೈಯಾಗ ಬರಲಿ ಅನ್ನೋಕೆ ಸ್ವಲ್ಪ ನಾನು ಪ್ಲೇಟಿಗೆ ಎಣ್ಣೆ ಹಚ್ಚೀನಿ ರೀ. ನೋಡಿ, ಚಕ್ಲಿ ಒತ್ತಿ ನಿಮ್ಗೆ ತೋರ್ಸಾತ್ತೀನಿ ರೀ. ಒಂದು ಕಟ್ಟಾಗಿಲ್ಲ ರೀ. ನಾನು ಅಷ್ಟು ಹಾಕ್ಕೊಂಡೆ ಹಿಟ್ಟಿಂದು ಮಾಡಿದ್ರೂ ಒಂದು ಚಕ್ಲಿ ಕೂಡ ಕಟ್ಟಾಗೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಾವೆ ರೀ. ನಾನು ನಿಮ್ಗೆ ಭಾಳ ತೋರ್ಸೋದಿಲ್ಲ ರೀ. ಒಂದು ಎರಡು ಪ್ಲೇಟು ನಾನು ಎರಡು ಮೂರು ಪ್ಲೇಟು ಒತ್ತದಷ್ಟು ತೋರಿಸ್ತೀನಿ ರೀ. ಪೂರ್ತಿ ತೋರಿಸಿದ್ರೆ ಲೆಂತ್ ಭಾಳ ಆಗುತ್ತೆ. ಹಂಗಾಗಿ ನಾನು ಒಂದು ಎರಡು ಮೂರು ಪ್ಲೇಟ್ ಒತ್ತದು ಮಾತ್ರ ನಿಮ್ಗೆ ತೋರ್ಸಾತ್ತೀನಿ ನೋಡಿರಿ. ಎಷ್ಟು ಪರ್ಫೆಕ್ಟಾಗಿ ಬಂದಾವೆ ನೋಡಿರಿ. ಒಂದು ಸ್ವಲ್ಪನೂ ಕಟ್ಟಾಗಲ್ಲ ರೀ, ಎಲ್ಲಿ ಕಟ್ಟಾಗಿಲ್ಲ ಅಂದ್ರೆ ಹಿಟ್ಟು ಪೂರ್ತಿ ಖಾಲಿ ಆಗುವರೆಗೂ ಕಟ್ಟಾಗಿಲ್ಲ ರೀ, ಅಷ್ಟು ನೀಟಾಗಿ ಬಂದಾವೆ ರೀ. ಈಗ ನೋಡಿರಿ, ನಾನು ಹಂಗೆ ಸೈಡ್ಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಕಾಸ ಒತ್ಕೊಳತ್ತೀನಿ ನೋಡಿರಿ ಚಕ್ಲಿನ. ನೋಡಿರಿ, ಕಾಣ್ಸತೈತಿಲ್ಲ ರೀ, ಒಂದು ಕಟ್ಟಾಗೋದಿಲ್ಲ ರೀ. ಯಾಕಂದ್ರೆ ನಾವು ಹಿಟ್ಟು ನಾದ್ಕೊಳ್ಳೋದ ಮೇನ್ ರೀ. ನಾವು ಕರೆಕ್ಟಾಗಿ ಅವಸರದಾಗ ಒಮ್ಗೆ ನೀರು ಹಾಕ್ಕೊಂಡು ಬರ ಬರ ನಾದಿಟ್ರೆ ಸರಿ ಬರಾಗಿಲ್ಲ ರೀ. ಹಿಟ್ಟು ಹದ ಬರಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿದ್ದಿ ಮಿದ್ದಿ ನಾವು ಹಿಟ್ಟನ್ನ ರೆಡಿ ಮಾಡ್ಕೋಬೇಕು ರೀ. ಅಂದ್ರೆ ಒಂದು ಚಕ್ಲಿನೂ ಕಟ್ ಆಗ್ದನ ಪರ್ಫೆಕ್ಟಾಗಿ ಬರ್ತಾವೆ ರೀ. ಇಲ್ಲ ಅಂದ್ರೆ ನಾವು ನೀರು ಜಾಸ್ತಿ ಹಾಕಿ ನಾದ್ಕೊಂಡು ಮಾಡಿದ್ರೆ ನಾವು ಕರಿ ಮುಂದಾಗ ಅವು ಮೆತ್ತಗಾಗೋದು, ಇಲ್ಲಕ ಕಟ್ಟಾಗೋದು ಆ ಥರ ಆಕ್ಕಿರ್ತಾವೆ ರೀ. ಹಾಗಾಗಿ ನೀವು ಹಿಟ್ಟು ನಾದ್ಕೊಳ್ಳೋದ್ರ ಮೇಲೆನ ಡಿಪೆಂಡ್ ಇರುತ್ತೆ ನೋಡಿರಿ. ತುಪ್ಪ ಬೇಕಾಗಿಲ್ಲ, ಏನೂ ಇಲ್ಲ ರೀ. ತುಪ್ಪ ಇದ್ದರೆ ಹಾಕ್ಕೋಬೋದು ರೀ, ಇಲ್ಲ ಅಂತಲ್ಲ. ಇರಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳೋದು ಬ್ಯಾಡ್ರಿ. ಅಡುಗೆ ಎಣ್ಣೆನ ಹಾಕ್ಕೊಂಡು ನಾವು ಚಕ್ಲಿನ ಮಾಡ್ಕೋಬೋದು ರೀ. ಈಗ ನೋಡಿರಿ ಎಷ್ಟು ನೀಟಾಗಿ ಬಂದೈತೆ ನೋಡಿರಿ, ಒಂದು ಕಟ್ಟಾಗೋದಿಲ್ಲ ರೀ. ಅಷ್ಟು ನೀಟಾಗಿ ಬರತ್ತೇವೆ ರೀ. ನಿಮ್ಗೆ ಕಾಣಿಸುತ್ತಾ ಅಂತ ಅಂದ್ಕೊಂಡಿದ್ದೀನಿ ರೀ ನಾನು. ಒಂದು ಕಟ್ಟಾಗಿಲ್ಲ ರೀ. ನಿಮ್ಗೆ ಗೊತ್ತಾಗಲಿ ಅಂತನ ನಾನು ಪೂರ್ತಿ ಕ್ಯಾಮ್ರಾ ಹತ್ತಿರ ಹಿಡಿದು ತೋರ್ಸಾತ್ತೀನಿ ನೋಡಿರಿ. ಒಂದು ಕಟ್ಟಾಗ್ದನ ಚಕ್ಲಿ ರೆಡಿ ಆಗ್ಯಾವ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದು ಅಂತೇಳಿ.
ನೋಡಿರಿ. ಹಾಗೆ ಈಗ ನಾನು ಎಣ್ಣೆನ ಕಾಯಕ್ಕಿಟ್ಟೀನಿ ರೀ. ಅದ್ರೊಳಗನ ಈಗ ಚಕ್ಲಿನ ಹಾಕಿ ಕರ್ಕೊತೀನಿ ರೀ. ಕರ್ಚಿಕಾಯಿ ಮಾಡಿದ್ದೀನಿ ರೀ, ಅದ ಎಣ್ಣೆನ ಉಳ್ದಿತ್ತು ರೀ. ಹಂಗಾಗಿ ಅದ್ರಾಗ ನಾನು ಚಕ್ಲಿನ ಕರ್ಕೊಳತ್ತೀನಿ ನೋಡಿರಿ. ಫಸ್ಟ್ಗೆ ಒಂದು ಮೂರ ಹಾಕಿ ಕರ್ಕೊಳತ್ತೀನಿ ರೀ ನಾನು, ಯಾಕಂದ್ರೆ ಎಣ್ಣೆ ಪರ್ಫೆಕ್ಟ್ ಕಾದೈತೆ ಇಲ್ಲ ಅನ್ನೋದಕ್ಕೆ ಮೂರ ಹಾಕಿ ನಾನು ತೋರ್ಸಾತ್ತೀನಿ ನೋಡಿರಿ. ಈಗ ನೋಡಿರಿ ಬಬಲ್ಸು ಎಷ್ಟು ಬರತ್ತೆ ನೋಡಿರಿ. ಈ ಥರ ಬಬಲ್ಸ್ ಬಂದು ಕಡಿಮೆ ಆಗ್ತಾ ಆಗ್ತಾ ಬಂದ್ವು ಅಂದ್ರೆ ಕರೆಕ್ಟಾಗಿ ಚಕ್ಲಿ ರೆಡಿ ಆಗ್ಯಾವ ಅಂತ ಗೊತ್ತಾಗತ್ತೆ ರೀ. ಹೆಂಗೆ ಬಬಲ್ಸ್ ಬರೋದು ಕಡಿಮೆ ಆಗುತ್ತೆ ನೋಡಿರಿ, ಆವಾಗ ಪರ್ಫೆಕ್ಟಾಗಿ ಎಣ್ಣೆಯಾಗ ಕರ್ದವು ಅಂತ ಗೊತ್ತಾಗತ್ತೆ ರೀ. ಈಗ ನೋಡಿರಿ, ನಾವು ಹಾಕಿದಾಗ ಇಷ್ಟು ಬಬಲ್ಸು ಬರತ್ತಿದ್ದಿಲ್ಲ ರೀ, ಕಡಿಮೆ ಇತ್ತು, ಜಾಸ್ತಿ ಇತ್ತು. ಬರ್ತಾ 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 ಕಡಿಮೆ ಆಕ್ಕೊಳತ್ತಾ ಬರತೈತೆ ನೋಡಿರಿ. ಎಷ್ಟು ನೀವು ನೋಡಿರಿ, ಒಂದು ಸ್ವಲ್ಪನೂ ಮುರಿಯಂಗಿಲ್ಲ ರೀ. ನಾನು ನಿಮ್ಗೆ ಪೂರ್ತಿ ಎಷ್ಟು ವಿಡಿಯೋ ಮಾಡೀನಿ ಅಷ್ಟು ಇಡೋಕೆ ಆಗಿಲ್ಲ ರೀ, ಯಾಕಂದ್ರೆ ವಿಡಿಯೋ ಲೆಂತ್ ಆಗುತ್ತಾ ಅಂತ ನಾನು ಸ್ವಲ್ಪ ಮಾತ್ರ ನಿಮ್ಗೆ ತೋರ್ಸಾತ್ತೀನಿ. ಅಲ್ಲಲ್ಲೇ ವಿಡಿಯೋನು ಸ್ಪೀಡ್ ಮಾಡ್ಕೊಂಡೀನಿ, ಯಾಕಂದ್ರೆ ನಿಮ್ಗೆ ನೋಡೋಕೆ ಬೇಜಾರು ಆಗಬಾರ್ದು ಅಂತ ನಾನು ಅಲ್ಲಲ್ಲೇ ವಿಡಿಯೋನು ಸ್ಪೀಡ್ ಮಾಡ್ಕೊಂಡೀನಿ. ಸ್ವಲ್ಪ ವಿಡಿಯೋ ಕಟ್ ಮಾಡಿನೂ ಹಾಕೀನಿ ರೀ ನಾನು. ನಿಮ್ಗೆ ಎಷ್ಟು ಬೇಕು ಗೊತ್ತಾಗಕ್ಕೆ ಅಷ್ಟು ಮಾತ್ರ. ಎಲ್ಲರೂ ಮಾಡ್ತಾರೆ ಚಕ್ಲಿ, ಇಲ್ಲ ಅಂತಲ್ಲ, ಕೆಲವೊಬ್ಬರಿಗೆ ಬರದೇ ಇರೋರಿಗೆ ನಾನು ಹೇಳತ್ತೀನಿ ರೀ. ಹಿಟ್ಟು ನೀಟಾಗಿ ನಾದ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತಾ ಅಂಥೇಳಿ. ಈಗ ನೋಡಿರಿ, ನಾನು ಆಯ್ತು ತೋರ್ಸೋದು ಬಬಲ್ಸ್ ನೋಡಿರಿ, ಆಗಲ್ಲ ಎಷ್ಟು ಬರತ್ತಿತ್ತು, ಈಗ ಎಷ್ಟು ಕಡಿಮೆ ಆಗ್ತಾ ಬಂತು ನೋಡಿರಿ. ಪೂರ್ತಿ ಎಣ್ಣೆಯಾಗ ಕರೆಕ್ಟಾಗಿ ಕರೆದ ಮೇಲೆ ಬರ್ತಾ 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 ಪೂರ್ತಿ ಬಬಲ್ಸ್ ಕಡಿಮೆ ಆಕ್ಕೋತಾ ಬರ್ತಾವೆ ರೀ. ಪೂರ್ತಿ ಕಡಿಮೆ ಆಯ್ತು ಅಂದ್ರೆ ಚಕ್ಲಿ ಕರೆಕ್ಟಾಗಿ ಕರ್ದಾವು ಅಂತ ನಮ್ಗೆ ಗೊತ್ತಾಕೈತ್ರಿ. ಈಗ ನೋಡ್ರಿ ತೋರ್ಸಾತ್ತೀನಿ ನೋಡಿರಿ ನಿಮ್ಗೆ ಎಷ್ಟು ನೀಟಾಗ್ಯಾವ ನೋಡಿರಿ. ಎಲ್ಲಾರ ಒಂದು ಸ್ವಲ್ಪ ಕಟ್ಟಾಗೋದ್ರಿ ಕೇಳಬಾರ್ದ್ರಿ, ಅಷ್ಟು ನೀಟಾಗಿ ಬಂದಾವ್ರಿ ಚಕ್ಲಿ. ನೋಡಿರಿ ಇಲ್ಲಿ ಯಾವ ಥರ ಬರತ್ತವು. ಇನ್ನೂ ಬಬಲ್ಸ್ ಐತ್ರಿ, ಇನ್ನೂ ಸ್ವಲ್ಪ ಹೊತ್ತು ಆಗ್ಬೇಕ್ರಿ. ನೋಡಿರಿ ಈಗ ಬಬಲ್ಸ್ ಕಡಿಮೆ ಆಯ್ತು, ತೆಗೆದು ತೋರ್ಸಾತ್ತೀನಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂತೇಳಿ. ಉಳಿದು ಕೂಡ ನಾನು ಅದೇ ರೀತಿಯಾಗಿ ಕರ್ಕೊಳತ್ತೀನಿ ರೀ. ಈಗ ಜಾಸ್ತಿ ಹಾಕ್ತೀನಿ ರೀ. ಆಗಲೇ ಏನು ಕಾದೈತೆ ಇಲ್ಲ ಅನ್ನೋಕೆ ನಾನು ಕಾದಿತ್ತು ಅಂತ ಗೊತ್ತಾಗಿತ್ತು ರೀ, ಆದರೂ ಇರಲಿ ಅಂತ ಮೂರ ಹಾಕಿ ನಾನು ತೋರಿಸಿದ್ದೀನಿ ರೀ. ಈಗ ನೋಡಿರಿ ಜಾಸ್ತಿ ಹಾಕಿ ಹಾಕಿ ನಾನು ಕರಿಯಾಕತ್ತೀನಿ ರೀ. ನಮ್ಗೆ ಎಷ್ಟು ದೊಡ್ಡ ಬೇಕು ಅಷ್ಟು ಮಾಡ್ಕೋಬೋದು ರೀ. ಎಣ್ಣೆಯಾಗ ಹಾಕಕ್ಕೆ ಗಾವಾಗುಲ್ಲ ಅಂತ ನಾನು ಅತಿ ದೊಡ್ಡವನಲ್ಲ ಅತಿ ಸಣ್ಣವನಲ್ಲ ಮೀಡಿಯಮ್ದಾಗ ನಾನು ಚಕ್ಲಿನ ಒತ್ಕೊಂಡೀನಿ ರೀ. ನೋಡಿರಿ ತೋ ಈಗ ಜಾಸ್ತಿ ಹಾಕ್ಕೊಳತ್ತೀನಿ ನೋಡಿರಿ. ಆಗಲೇ ಸ್ವಲ್ಪ ಕಡಿಮೆ ಹಾಕಿ ನಾನು ಕರೆದೀನಿ ರೀ, ಈಗ ಸ್ವ ಜಾಸ್ತಿ ಹಾಕಿ ಕರಿಯತ್ತೀನಿ ನೋಡಿರಿ. ಇದಕ್ಕೂ ಕೂಡ ನೋಡಿರಿ ಬಬಲ್ಸ್ ಯಾವ ಥರ ಬರತ್ತವ ಅಂತೇಳಿ. ಜಾಸ್ತಿ ನಾವು ಒಳಸಾಡೋದು ಮಾಡೋದು ಬೇಕಾಗಿಲ್ಲ ರೀ, ನೀಟಾಗಿ ಕರಿತಾವ್ರಿ. ಒಂದು ಸಲ ಒಳಸಿ ಹಾಕ್ಬಿಟ್ರೆ ಸಾಕು ರೀ. ಈಗ ನೋಡಿರಿ ಆಗಲಿಕ್ಕಿನ್ನ ಈಗ ಬಬಲ್ಸ್ ಬರೋದು ಕಡಿಮೆ ಆಯ್ತು ನೋಡಿರಿ.
ಚಕ್ಲಿ ಮಾತ್ರ ಪರ್ಫೆಕ್ಟಾಗಿ ರೆಡಿ ಆಗಕತ್ಯಾವ ನೋಡಿರಿ. ಎಷ್ಟು ನೀಟಾಗಿ ಬರತ್ಯಾವ ನೋಡಿರಿ. ಜಾಸ್ತಿ ಸಮಯನೂ ತೊಗೊಂಡಿಲ್ಲ ರೀ ನಾನು. ಎಲ್ಲ ರೆಡಿ ಮಾಡ್ಕೊಳಕ್ಕೆ ಹತ್ತು ನಿಮಿಷ, ಒತ್ತ ಒತ್ತು ಕರ್ಕೊಳಕ್ಕೆ ಇಪ್ಪತ್ತು ನಿಮಿಷದಾಗ ನಾನು ಚಕ್ಲಿನ ರೆಡಿ ಮಾಡ್ಕೊಂಡೀನಿ ರೀ. ಇಪ್ಪತ್ತು ನಿಮಿಷ ಸಾಕು ರೀ, ಪರ್ಫೆಕ್ಟಾಗಿ ಚಕ್ಲಿ ರೆಡಿ ಆಗ್ತಾವೆ ರೀ. ಅವಾಗೆಲ್ಲ ಎಲ್ರಿ ಅಕ್ಕಿ ನೆನೆ ಹಾಕಿ ಆರಿಸಿ ಅದೆಲ್ಲ ಭಾಳ ಕಷ್ಟಪಡ್ತಿದ್ರು ಚಕ್ಲಿ ಮಾಡೋಕೆ. ಅಷ್ಟೇನು ತೊಂದ್ರೆ ಇಲ್ಲ ರೀ. ನಾವು ಹಿಟ್ಟು ಮನ್ಯಾಗ ನಾರ್ಮಲಾಗಿ ಹಾಕಿಸಿಟ್ಟಿರ್ತೀವಲ್ಲ ರೀ, ಅದು ಹಿಟ್ನ್ಯಾಗನ ಮಾಡ್ಕೋಬೋದು ರೀ. ಯಾಕೆ ಅಕ್ಕಿ ಹಿಟ್ಟು ಎದಕ್ಕಾರ ಯೂಸ್ ಆಗತ್ತಂತ ಹಾಕಿಸಿ ಮನ್ಯಾಗ ರೆಡಿ ಇದ್ದೇ ಇರುತ್ತೆ ರೀ, ಎಲ್ಲರ ಮನ್ಯಾಗ ಇದ್ದೇ ಇರುತ್ತೆ ರೀ. ಇಲ್ಲಾರ್ದವ್ರಿಗಂತ್ರ ಈಗ ಎಲ್ಲ ಸೂಪರ್ ಮಾರ್ಕೆಟ್ನ್ಯಾಗ ಎಲ್ಲ ರೆಡಿಮೇಡ್ ಬಂದೈತೆ ರೀ. ನಾವು ರೆಡಿಮೇಡ್ ತರೋದು ಕಡಿಮೆ ರೀ. ಯಾಕೆ ಮನ್ಯಾಗೆಲ್ಲ ಇರುತ್ತಲ್ಲ ರೀ, ಮನ್ಯಾಗನ ಹಿಟ್ಟು ಎಲ್ಲ ರೆಡಿ ಮಾಡ್ಕೊತೀವಿ ರೀ. ರೆಡಿಮೇಡ್ ತರೋದು ಕಡಿಮೆ ರೀ. ಏನೋ ನಮ್ಗೆ ಆಗಲಿಲ್ಲ ಹಾಕ್ಸಕ್ಕೆ, ಏನೋ ಅನಿವಾರ್ಯ ಇದ್ದಾಗ ಮಾತ್ರ ತರ್ತೀವಿ ರೀ. ಹೆಚ್ಚಾನೆಚ್ಚು ನಾವು ಜಾಸ್ತಿ ನಮ್ಮ ಮನ್ಯಾಗ ರೆಡಿ ಹಿಟ್ಟು ಪಟ್ಟು ರೆಡಿ ಮಾಡ್ಕೊ ಮನ್ಯಾಗ ಇರುತ್ತಲ್ಲ ರೀ, ಹಂಗಾಗಿ ನಾವು ರೆಡಿಮೇಡ್ ತರೋದು ಕಡಿಮೆ ರೀ. ಜಾಸ್ತಿ ಮನ್ಯಾಗನ ರೆಡಿ ಮಾಡ್ಕೋತೀವಿ ರೀ. ರೇಷನ್ ಅಕ್ಕಿ ಇರ್ತಾವಲ್ಲ ರೀ, ಸ್ವಚ್ಛಗೆ ನಾವು ಹಸ್ ಮಾಡಿ ತೊಳೆದು ಸ್ವಲ್ಪ ಹೊತ್ತು ಒಣಾಕಿರ್ತೀವಿ ರೀ. ಅವನ್ನೇನು ನೆನೆಸೋದಿಲ್ಲ, ಏನೂ ಇಲ್ಲ ರೀ. ನೀಟಾಗಿ ಸ್ವಚ್ಛ ಹೊಲಸೆಲ್ಲ ಹೋಗಂಗೆ ತೊಳ್ಕೊಂಡು ನಾನು ನೆರಳಾಗ ಒಣಗಿಸ್ಕೊಂಡಿರ್ತೇನೆ ರೀ. ಬಿಸಿಲಿಗೆ ಹಾಕಿ ಒಣಗಿಸಂಗಿಲ್ಲ. ನೆರಳಾಗ ಫ್ಯಾನಿನ ಗಾಳಿಗೆ ಒಣಗಿಸಿ ಹಾಕಿಸಿ ಇಟ್ಟಿರ್ತೇನೆ ರೀ ಹಿಟ್ಟು. ಅವಾಗ ಅವಾಗ ಸ್ವಲ್ಪ ಯಾವಾಗಾರ ನಮ್ಗೆ ಗಂಜಿ ಮಾಡ್ಕೊಳಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗುತ್ತೆ ಅಂಥೇಳಿ ಅಕ್ಕಿ ಹಿಟ್ಟು ನಾನು ಯಾವಾಗಲೂ ನಮ್ಮ ಮನ್ಯಾಗ ರೆಡಿ ಇರುತ್ತೆ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದ ನೋಡಿರಿ ಚಕ್ಲಿ. ಎಲ್ಲಿ ಒಂದು ಕಟ್ಟಾಗಿಲ್ಲ, ಅಷ್ಟು ನೀಟಾಗಿ ಬಂದಾವ ನೋಡಿರಿ. ಈಗ ಪಂಚಮಿಗೆ ಎಲ್ಲರಿಗೂ ಬಾಕ್ಸ್ ಕಟ್ಟಬೇಕಲ್ರಿ, ಹಂಗಾಗಿ ಚಕ್ಲಿ ಕೂಡ ಕಟ್ತಾರೆ ನಮ್ಮ ಸೈಡು. ಹಂಗಾಗಿ ನಾನು ಚಕ್ಲಿ ಕೂಡ ರೆಡಿ ಮಾಡ್ಕೊಂಡು ನೋಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ ಉಳ್ದೂನ ಅದೇ ಥರ ನಾನು ಕರ್ಕೊಳತ್ತೀನಿ ನೋಡಿರಿ. ಯಾಕೆ ಸೈಡ್ಗೆ ಅವನ್ನ ಹಂಗೆ ಕರ್ಕೊತನ ನಾನು ಉಳ್ದಿರೋ ಹಿಟ್ಟನ್ನು ಒತ್ಕೊಂತ ರೆಡಿ ಕರ್ಕೊತನ ನಾನು ರೆಡಿ ಮಾಡ್ಕೊಳತ್ತಿದ್ದೀನಿ ರೀ. ಹಂಗಾಗಿ ಹಿಂದಲ್ಲಿಂದಲ್ಲೇ ನಾನು ಕರ್ಕೊಂಬಿಟ್ಟೀನಿ ರೀ. ನೋಡಿರಿ ಇವು ಕೂಡ ಈಗ ಕರಿದು ಮುಗಿತಾ ಬಂತು ನೋಡಿರಿ. ಎಷ್ಟು ನೀಟಾಗಿ ಬಂದು ಒಂದು ಚಕ್ಲಿ ಮಾಡಾಕನ ಬೇಸ್ರ ಆಗಲಿಲ್ಲ, ಅಷ್ಟು ನೀಟಾಗಿ ಬಂದು ರೀ. ನೋಡಿರಿ ಏನರ ನಾವು ಅಡ್ಗೆ ಮಾಡ್ತಿರ್ಬೇಕಾದ್ರೆ ಈ ಥರ ಮಾಡಂದಾಗ ಏನರ ಕೆಡ್ತು ಅಂದ್ರೆ ಮಾಡೋಕೆ ಮೂಡ ಇರಂಗಿಲ್ಲ ರೀ ಅಡ್ಗಿನ. ಹಾಗಾಗಿ ಇವತ್ತು ನಾ ಚಕ್ಲಿ ಮಾಡ್ಬೇಕಾದ್ರೆ ಒಂದು ಮುರಿಲಿಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಬಂದು ನೋಡಿರಿ. ಬೇಸ್ರನ ಆಗಲಿಲ್ಲ ರೀ ಮಾಡಾಕ.
ಸಾಯಂಕಾಲ ಹೊತ್ತಿಗೆ ಮಕ್ಕಳಿಗೆ ತಿನ್ನಕ್ಕೆ ಅದಕ್ಕೆ ನಮ್ಗೆ ಅನುಕೂಲ ಆಗತ್ತೆ ರೀ ಮಾಡಿ ಇಟ್ಕೊಂಡ್ವಿ ಅಂದ್ರೆ. ನೋಡಿರಿ, ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಸಿಗಲಿ ಅಂತ ನಿಮ್ಮೆಲ್ಲರಂತಲೇ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Take care, bye.